ರಾಜ್ಯಾದ್ಯಂತ ಸಾರಿಗೆ ನೌಕರರ ಮುಷ್ಕರದಿಂದಾಗಿ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಮತ್ತು ಸಂಕೇಶ್ವರ ಬಸ್ ನಿಲ್ದಾಣಗಳಲ್ಲಿ ಪ್ರಯಾಣಿಕರು ಬಸ್ ಇಲ್ಲದೆ ಪರದಾಡಿದರೆ, ಬಸ್ ಚಾಲಕರು ಮತ್ತು ನಿರ್ವಾಹಕರು ವಾಹನಗಳನ್ನು ನಿಲ್ದಾಣದಲ್ಲಿ ನಿಲ್ಲಿಸಿ ಮುಷ್ಕರಕ್ಕೆ ಬೆಂಬಲ ನೀಡಿದ್ದಾರೆ. ಈ ಕುರಿತು ನಮ್ಮ ವರದಿಗಾರ ರಾಜು ಬಾಗಲಕೋಟೆ ನೀಡಿರುವ ಗ್ರೌಂಡ್ ರಿಪೋರ್ಟ್ ಇಲ್ಲಿದೆ, ಬನ್ ನೋಡೋಣ ಬನ್ನಿ. ಸಾರಿಗೆ ನೌಕರರ ಪ್ರಥಮ ದಿನದ ಮುಷ್ಕರದಿಂದಾಗಿ ಶಾಲಾ ವಿದ್ಯಾರ್ಥಿಗಳಿಗೆ, ವಿವಿಧ ಇಲಾಖೆ ನೌಕರರಿಗೆ ಮತ್ತು ಪ್ರತಿದಿನ ಶಕ್ತಿ ಯೋಜನೆ ಅಡಿಯಲ್ಲಿ ಪ್ರಯಾಣಿಸುವ ಮಹಿಳೆಯರಿಗೆ ತುಂಬಾ ತೊಂದರೆಯಾಗಿದೆ. ಕೆಲ ಮಹಿಳೆಯರು ಹಣವಿಲ್ಲದೆ ಕೇವಲ ಆಧಾರ್ ಕಾರ್ಡ್ ಮೂಲಕ ಪ್ರಯಾಣಿಸುವಾಗ ದಾರಿಗೆ ಸುಂಕವಿಲ್ಲದಂತೆ ಮನೆಗೆ ಮರಳಿದ್ದಾರೆ. ಈ ಕುರಿತು ನಮ್ಮ ವರದಿಗಾರ ರಾಜು ಬಾಗಲಕೋಟೆ ನೀಡಿರುವ ಗ್ರೌಂಡ್ ರಿಪೋರ್ಟ್ ನಿಮ್ಮ ಮುಂದೆ.
ಬೆಳಗಾವ್ ಕೇಲಿಗ್ ಹೋಗ್ತೇನ್ರಿ ಕೆಲ್ಸಕ್ಕ.
ಹ್ಮ್
ಮತ್ತ ಇವಾಗ ರೊಕ್ಕ ತಂದಿಲ್ರಿ, ಹೆಂಗ್ ಹೋಗೋದ್ರಿ ನಾವ? ಏನ್ರಿ ಹಂಗ ಹೇಳ್ತಾರ ಅಂತ ಬಂದುರಿ ನಾವ.
ಹ್ಮ್
ಅಲ್ಲಿ ಸುಟಿ ಮಾಡಂಗಿಲ್ರಿ ಕೇಲ್ಯಾಗ.
ಹ್ಮ್
ಈಗ ಏನ್ ಮಾಡೋದ್ ಹೇಳ್ರಿ, ರೊಕ್ಕ ತಂದಿಲ್ರಿ ನಾವ್, ಹೆಂಗ್ ಹೋಗೋದ್ರಿ?
ಸಾರಿಗೆ ನೌಕರರು ಮುಷ್ಕರ ಆರಂಭಿಸಿದ್ದಾರೆ. ಅದೇ ರೀತಿ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕು ಹುಕ್ಕೇರಿ ನಗರದಲ್ಲೂ ಸಹ ಬಸ್ಸುಗಳು ರಸ್ತೆಗಳಿದೆ ಹಾಗೆ ನಿಂತುಕೊಂಡಿದ್ದಾವೆ. ಕಾರಣ, ಸಾರಿಗೆ ನೌಕರರು ತಮ್ಮ ಆ, ಬೇಡಿಕೆಯನ್ನು ಈಡೇರಿಸುವವರೆಗೆ ಬಸ್ಸುಗಳನ್ನು ಓಡಿಸುವುದಿಲ್ಲ ಅಂತ ಹೇಳಿ ನೌಕರರು ಸಹ ಸ್ಟ್ರೈಕ್ದಲ್ಲಿ ತೊಡಗಿದ್ದಾರೆ. ಅದೇ ರೀತಿ ಇಲ್ಲಿ ನಾವು ನೋಡಬಹುದು, ಎಲ್ಲಾ ಬಸ್ಗಳು ನಿಂತಿದ್ದಾರೆ. ಆ ಡಿಪೋ ಮ್ಯಾನೇಜರ್ ಸಹ ಇವತ್ತು ಅವರು ಆ, ಸಿಬ್ಬಂದಿಗಳ ಮನವೊಲಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಎಲ್ಲಾ ಸಿಬ್ಬಂದಿಗಳನ್ನು ಕರೆಸಿ ಆ ಬ- ಬ- ಪ್ರಯಾಣಿಕರ ತೊಂದರೆ ಆಗ್ಬಾರ್ದು, ಅದೇ ರೀತಿ ತಾವು ಬಸ್ಸನ್ನು ಓಡಿಸಿ ಎಂದು ಅವರ ಸಿಬ್ಬಂದಿಗಳಿಗೆ ಮನವೊಲಿಸಿಕೆಯನ್ನು ಮಾಡ್ತಾ ಇದ್ದಾರೆ. ಆದ್ರೂ ಸಹ ಯಾವುದೇ ಪ್ರ- ಇದು ಸಿಬ್ಬಂದಿಗಳು ಯಾ- ಇವತ್ತು ನಾವು ಬಸ್ ಓಡಿಸೋದಿಲ್ಲ, ಮೇಲಿನ ಮ- ಮ- ನಮ್ಮ ಆದೇಶ ಬರುವವರೆಗೆ ನಾವು ಬಸ್ ಓಡಿಸೋದಿಲ್ಲ ಎಂದು ಹಠ ಹಿಡಿದಿರೋದ್ರಿಂದ ಬಸ್ಸುಗಳು ಎಲ್ಲ ನಾವು ನೋಡಬಹುದು, ಎಲ್ಲಾ ಬಸ್ಸುಗಳು ಬಸ್ ನಿಲ್ದಾಣದಲ್ಲಿ ಸಾಲಾಗಿ ನಿಂತುಕೊಂಡಿದ್ದಾವೆ. ಇದೇ ರೀತಿ ನಾವು ಮು- ಮುಂದುವರೆದರೆ ಇದೇ ಮೊದಲನೇ ದಿನವೇ ಈ ರೀತಿ ಒಂದು ಆ, ಶ- ಮುಷ್ಕರದಲ್ಲಿ ಪ್ರಯಾಣಿಕರು ತೊಂದರೆ ಅನುಭವಿಸಿದರೆ, ಅದೇ ರೀತಿ ಮುಷ್ಕರ ಮುಂದುವರೆದರೆ ಯಾವ ರೀತಿ ತೊಂದರೆ ಆಗ್ತದೆ ಗೊತ್ತಿಲ್ಲ. ಇಲ್ಲಿ ನಮ್ಮ ಶಾಲಾ ವಿದ್ಯಾರ್ಥಿಗಳ ಬಗ್ಗೆ ಮಾತಾಡ್ಸೋಣ. ನಾವ್ ಏನ್ ಮಾಡೋದು ಅಂತ ಹೇಳ.
ಈಗ ಇಲ್ಲಿ ನಮ್ಮ ಊರಕ್ ಬಸ್ ಅಲ್ರವ, ಈಗ ಗಾಡಿ ಮೇಲೆ ಬಂದೇವ್ರಿ.
ಹ್ಮ್ ಹ್ಮ್ ಈಗ ಎಲ್ಲಿ ಸ್ಕೂಲಿಗೆ ಹೋಗ್ಬೇಕ್ರಿ ಇಲ್ಲಿ?
ಈಗ ಬಸ್ಸ ಬಂದಿಲ್ರಿ. ಹಾ.
ಹ್ಮ್ ಹೆಂಗ್ ಬಸ್ ಇಲ್ಲಿ ಹೆಂಗ?
ನೋಡ್ಬೇಕಲ್ಲ, ಮನಿಗ್ ಹೋದ್ರಿ.
ಹ್ಮ್ ಈಗ ವಿದ್ಯಾರ್ಥಿಗಳು ತಮ್ಮ ಅಳ್ತರು, ಬಸ್ ಇಲ್ಲ, ನಾವು ಬಸ್ ಇಂದ ನಾವು ಸ್ಕೂಲಿಗೆ ಹೋಗಲ್ಲ, ನಾವು ಮನೆಗೆ ಹೋಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ನಾವು ಈಗ ನೋಡ್ಬೋದು, ಆ, ಇವತ್ತಿನ ಆ, ಮುಷ್ಕರದ ಬಗ್ಗೆ ಗೊತ್ತೇ ಇಲ್ಲ, ಹಾಗೆ ಬಸ್ ನಿಲ್ದಾಣಕ್ಕೆ ಬಂದಿದ್ದೀವಿ, ನಾವು ಊರಿಗೆ ಹೋಗ್ಬೇಕಾಗಿದೆ. ಅದೇ ರೀತಿ ಕೆಲ ಮಹಿಳೆಯರು ಸಹಿತ ನಿಂತ್ಕೊಂಡಿದ್ದಾರೆ, ಪ್ರಯಾಣಿಸ್ತಾ ಇದ್ದ ಇರ್ತಾರೆ. ಆದ್ರೆ ಈ ದಿನ ಮಾತ್ರ ಆ ಬಸ್ ಇಲ್ಲದ ಕಾರಣ ಅವರು ಬಸ್ ನಿಲ್ದಾಣ ನಿಂತಿದ್ದಾರೆ. ಬನ್ನಿ, ಎಲ್ಲಿ ಹೋಗ್ತಾ ಇದ್ರಿ?
ಬೆಳಗಾವ್ ಬೆಳಗಾವ್.
ಆ, ಈಗ ಬಸ್ ಇಲ್ಲ, ಏನ್ ಮಾಡ್ತಾ ಇದ್ದಾರೆ?
ವಾಪಸ್ ಮನಿಗ್ ಹೋಗ್ತೇವ್ರಿ ನಾವು.
ಅಲ್ಲ ಅಲ್ಲ, ನೀವು ಪ್ರೈವೇಟ್ ಬಸ್ ಅದು ಹೋಗ್ತಾ ಇದ್ರಿ ಇಲ್ಲಿ?
ಇದ ಊರ. ಹೋಗ್ಬೋದು, ಇವಳು ಒಬ್ಬ ಹೋಗ್ತಾನ, ಮನಿಗ್ ಹೋಗ್ತಾನ.
ಮಹಿಳೆಯರಿದ್ದಾರೆ, ತಾವು ಎಲ್ಲಿ ಹೋಗ್ತಾ ಇದ್ರಮ್ಮ?
ಹೊಂಟಿದ್ವಿ.
ರಾಂಗ್ ಕೊಟ್ಟಿದ್ರಿ. ಬಸ್ ಇಲ್ಲ, ಹೆಂಗ್ ಹೋಗ್ತಾ ಇದ್ರಿ ಈಗ?
ಹಾ, ಮತ್ ಬಸ್ ಇಲ್ಲ, ಮನಿಗ್ ಹೋಗೋದ್ರಲ್ಲ, ಮತ್ ಇನ್ನೇನ್ ಮಾಡೋದ್ರಿ?
ಎಲ್ಲ ಖಾಸಗಿ ಬಸ್ ಇದ್ದು ಹೋಗ್ತೀರ?
ಹಾ, ಖಾಸಗಿ ಬಸ್ ಬಿ ಹೋಗೋದ್ರಲ್ಲ, ಮತ್ ಇನ್ನೇನ್ ಮಾಡೋದ್ರಿ?
ಖಾಸಗಿ ಬಸ್ ಹೋಗ್ತಾ
ನೂರ್ ರೂಪಾಯಿ ಹೇಳಾಕ್ತಾರ್ರಿ. ಹಂಗಲ್ರಿ, ನೂರ್ ರೂಪಾಯಿ ಹೇಳಾಕ್ತಾರ ಅವ್ರ.
ಹಾ.
ಅರವತ್ ರೂಪಾಯಿದಾಗ ಹೋಗೋದ ನೂರ್ ರೂಪಾಯಿ ಕೊಟ್ಟು ಹೋಗೋದೇನ್ರಿ ಈಗ?
ಆ, ಪ್ರತಿನಿತ್ಯ ಮಹಿಳೆಯರು ಆಧಾರ್ ಕಾರ್ಡ್ ಒಂದಿಗೆ ಆ, ಉಚಿತವಾಗಿ ಪ್ರಯಾಣಿಸಿದ್ರು. ಆದ್ರೆ ಇವತ್ತು ಖಾಸಗಿ ಬಸ್ಸರು ಅರವತ್ತು ರೂಪಾಯಿ ಚಾರ್ಜ್ ಅಲ್ಲಿ ನೂರು ರೂಪಾಯಿ ಹೇಳ್ತಾ ಇದಾರಂತೆ. ನೂರು ರೂಪಾಯಿ ಕೊಟ್ಟು ನಾವು ಮನೆಗೆ ಹೋಗೋದು, ನಮ್ಮ ಕೆಲಸಕ್ಕೆ ಹೋಗೋದಿಲ್ಲ, ಇವತ್ತು ನಾವು ಮನೆಗೆ ಹೋಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದೇ ರೀತಿ ತೊಂದರೆ ಅನುಭವಿಸಿದರೆ ಆ, ಬ- ತೊಂದರೆ ಆಗುತ್ತದೆ. ನೋಡಿ, ಈಗ ಆ, ಬಸ್ ನಿಲ್ದಾಣದಲ್ಲಿ ಜನಜಂಗುಳಿಯನ್ನು ನಿಯಂತ್ರಿಸಲು ಪೊಲೀಸರು ಸಹ ತಮ್ಮ ಕರ್ತವ್ಯ ನಿರ್ವಹಿಸ್ ನಿರ್ವಹಿಸ್ತಾ ಇದ್ದಾರೆ. ಅವರು ಇವತ್ತು ಬಸ್ ನಿಲ್ದಾಣದಲ್ಲಿ ಬಂದು ಆ, ಯಾವುದೇ ರೀತಿಯ ತೊಂದರೆ ಆಗದಂತೆ ಬಸ್ ಹೋಗಲು ಬಸ್ ಹೋಗಕ್ ರೆಡಿ ಆದ್ರೆ, ಯಾವ ಸಿಬ್ಬಂದಿ ರೆಡಿ ಆದ್ರೆ ಅವ್ನ ಬಸ್ ಸೆಕ್ಯೂರಿಟಿ ಕೊಟ್ಟು ಕಳಿಸ್ತಾ ಇದ್ದೇವೆ ಅಂತ ಹೇಳಿ ಪೊಲೀಸರು ಸಹ ನೋಡ್ಬೋದು. ಪೊಲೀಸರು ಸಹ ಇವತ್ತು ಹ್ಮ್, ಸೂಕ್ತ ಬಂದೋಬಸ್ತ್ ಕಟ್ ಮಾಡ್ತು. ಅದೇ ರೀತಿ ಇವತ್ತು ಹುಕ್ಕೇರಿ ನಗರದಲ್ಲಿ ಈ ಒಂದು ತೊಂದರೆ ಅನುಸಾರ ರಾಜ್ಯಾದ್ಯಂತ ಪ್ರತಿ ನಿಲ್ದಾಣದಲ್ಲೂ ಇದೇ ಸಮಸ್ಯೆ ಇದೆ. ಆದರೆ ಕೆಲವೊಂದು ಬಸ್ ನಿಲ್ದಾಣಗಳಲ್ಲಿ ಖಾಸಗಿ ವಾಹನಗಳನ್ನು ಬಸ್ ನಿಲ್ದಾಣಕ್ಕೆ ಕರೆಸಿ ಪ್ರಯಾಣಿಕರು ಸಾಗಿಸುವ ಕೆಲಸ ಮಾಡ್ತಿದ್ದಾರೆ. ಆದರೆ ಹುಕ್ಕೇರಿ ನಗರದಲ್ಲಿ ಯಾವುದೇ ಖಾಸಗಿ ನಗರವನ್ನು ಬಸ್ ನಿಲ್ದಾಣ ಕರೆಸಿ ಆ, ಪ್ರಯಾಣಿಕರು ಕಳಿಸುವ ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ. ಇದು ಒಂದು ನಾವು ನೋಡ್ಬೇಕಾದ್ರೆ ಇಲ್ಲಿಯ ಅಧಿಕಾರಿಗಳಿಗೆ ಮೇಲಿಂದ ಯಾವುದೇ ಆ ರೀತಿ ಆದೇಶ ಬಂದಿದೆ ಗೊತ್ತಿಲ್ಲ. ಆ ಆದೇಶವನ್ನು ನಾವು ಪಾಲಿಸ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ರೆ, ಆದ್ರೆ ಬೇರೆ ನಿಲ್ದಾಣದಲ್ಲಿ ಖಾಸಗಿ ಬಸ್ಗಳನ್ನು, ಖಾಸಗಿ ವಾಹನಗಳನ್ನು ಬಸ್ ನಿಲ್ದಾಣದಲ್ಲಿ ಕರೆಸಿ ಆ ಬ- ಬಸ್ ಸ- ಪ್ರಯಾಣಿಕರು ಸಾಗಿಸುವ ವ್ಯವಸ್ಥೆ ಮಾಡ್ತಾರೆ. ಆದ್ರೆ ಹುಕ್ಕೇರಿ ನಗರದಲ್ಲಿ ಆ ರೀತಿ ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ ಅನ್ನೋದೊಂದು ಅಳಲನ್ನು ಪ್ರಯಾಣಿಕರಿಗೆ ಕೊಡ್ತಾ ಇದ್ದಾರೆ. Raju Bagalkoti, in news, Hukkeri.
ರಾಜ್ಯಾದ್ಯಂತ ಸಾರಿಗೆ.